Voice of Kannadiga ನೋಡ್ತಿರುವಂಥ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ನಾನು ಇವಾಗ ಇದ್ದೀನಿ ಟ್ರಿವೆಂಡ್ರಮ್, ಅಂದರೆ ಕೇರಳದ ರಾಜಧಾನಿ ತಿರುವನಂತಪುರಮಲ್ಲಿದ್ದೀನಿ. ತಿರುವನಂತಪುರಂ ಸೆಂಟ್ರಲ್ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಇಲ್ಲಿ ಯಾಕಿದ್ದೀನಿ ಅಂತಂದರೆ ನಾನು ಇವತ್ತು ಸ್ಟೇ ಮಾಡ್ತಾ ಇರೋದು I R C T ಸಿಯ ರೈಲ್ವೆ ರಿಟೈರಿಂಗ್ ರೂಮಲ್ಲಿ. I R C T ಸಿಯ ರಿಟೈರಿಂಗ್ ರೂಮಲ್ಲಿ ಸ್ಟೇ ಮಾಡ್ತಾ ಇದ್ದೀನಿ. ಈ ರೂಮ್ ಹೇಗಿರುತ್ತೆ, ಇದರ ಬುಕ್ಕಿಂಗ್ ಹೇಗಿರುತ್ತೆ, ಇಲ್ಲಿ ಏನೆಲ್ಲ ಫೆಸಿಲಿಟಿ ಇರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೊಂದು ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ರಿಟೈರಿಂಗ್ ರೂಮ್ ಮತ್ತು ಡಾರ್ಮಿಟರಿ ರೂಮಿನ ಚಾರ್ಜಸ್ ಯಾವ ಥರ ಇರುತ್ತೆ ಅಂತ ಹಾಕಿದ್ದಾರೆ. ನಾನು ಆ್ಯಕ್ಚುಲಿ ಬುಕ್ ಮಾಡಿರೋವಂಥದ್ದು ಡಾರ್ಮಿಟ್ರಿ, ರೂಮ್ಸ್ ಬುಕ್ ಮಾಡಿಲ್ಲ, ಯಾಕಂದರೆ ರೂಮ್ಸ್ ಎಲ್ಲ ಫುಲ್ ಆಗಿತ್ತು. ಆಮೇಲೆ ನಿಮಗೆ ಇಲ್ಲಿ ಎ ಸಿನೂ ಇದೆ, ನಾನ್ ಎ ಸಿನೂ ಇದೆ. ಇದ್ರ ಬೇಕಾಗಿರೋದಂದರೆ ಟ್ವೆಲ್ ಅವರ್ಸಿಗೆ ತೊಗೋಬೋದು, ಟ್ವೆಂಟಿ ಫೋರ್ ಅವರ್ಸಿಗೆ ತೊಗೋಬೋದು. ನಾನು ಟ್ವೆಲ್ ಅವರ್ಸ್ ತೊಗೊಂಡಿದ್ದೀನಿ. ಟ್ವೆಲ್ ಅವರ್ಸ್ ಅಂದರೆ ನಿಮಗೆ ಒಂದು ಮಾರ್ನಿಂಗ್ ಸೆವೆನ್ ಎ ಎಮಿಂದ evening seven P M or evening seven P ಎಮಿಂದ morning seven A M ತನಕ ಇರುತ್ತೆ. ನಾನಿವಾಗ evening seven P M checkout ಮಾಡಿದ್ದೀನಿ, ಬೆಳಿಗ್ಗೆ ಸೆವೆನ್ ಎ ಎಮ್ ಚೆಕ್ಔಟ್ ಆಗ್ತೀನಿ. ನಾನು ತೊಗೊಂಡಿರೋದು ಎ ಸಿ ಡಾರ್ಮಿಟ್ರಿ, ಅಂದರೆ ಇದು ಎ ಸಿ ಡಾರ್ಮಿಟ್ರಿ ಇರುತ್ತೆ. ಡಾರ್ಮಿಟ್ರಿಲೇ ನಿಮಗೆ ವಾಶ್ರೂಮ್ ಎಲ್ಲ ಕಾಮನ್ ಆಗಿರುತ್ತೆ. ರೂಮ್ಸ್ ಆಗಿದ್ರೆ ಸೆಪ್ರೇಟ್ ಇಂಡಿವಿಜುವಲ್ ವಾಶ್ರೂಮ್ ಅಟ್ಯಾಚ್ಡ್ ಆಗಿರುತ್ತೆ. ಇಲ್ಲಿ ಜೆಂಟ್ಸ್ ಮತ್ತು ಲೇಡೀಸ್ಗೆ ಎಲ್ಲ ಸೆಪ್ರೇಟ್ ಆಗಿದೆ. ಇಲ್ಲಿ ನೀವು ಚಾರ್ಜಸ್ಸನ್ನು ನೋಡ್ಕೋಬೋದು. ನೀವು ಇದನ್ನು online I R C T C ವೆಬ್ಸೈಟಲ್ಲಿ ಕೂಡ ಬುಕ್ ಮಾಡ್ಕೋಬೋದು, ಅಥವಾ ನೀವು ಸಪೋಸ್ ಎಲ್ಲಾದರೂ ಹೋಗ್ತಾ ಇದ್ದರೆ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು, ಅಥವಾ ಅಲ್ಲಿ ಆಫ್ಲೈನಲ್ಲಿ ಆ ದಿನ ರೂಮ್ಸ್ ಅವೈಲೇಬಲ್ ಇದ್ದರೆ ಅಲ್ಲಿ ಹೋಗಿ ಕೂಡ ಬುಕ್ ಮಾಡ್ಬೋದು. ಬಟ್ ನೀವು ಇದನ್ನು ಬುಕ್ ಮಾಡೋಕ್ಕೆ ನೀವು ಆ train P N R compulsory ಇರಲೇಬೇಕಾಗುತ್ತೆ ನಿಮ್ಮ ಹತ್ರ. Without P N R book ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೂಡ ನಿಮಗೆ ಡೀಟೇಲ್ಸ್ ಹಾಗೂ ರೂಲ್ಸನ್ನು ಇಲ್ಲಿ ಹಾಕಿದ್ದಾರೆ. ಎ ಸಿ ಡಾರ್ಮಿಟ್ರಿಗೇನು, ನಾನ್ ಎ ಸಿಗೇನು, ಟೈಮಿಂಗ್ಸ್ ಏನು. ಇವಾಗ ನಾನು ಬಂದಿರೋವಂಥದ್ದು ಇಲ್ಲಿ. ಇಲ್ಲಿ ಹೋದರೆ ನಂದು ಡಾರ್ಮಿಟ್ರಿ ಏನಿದೆ ಅಲ್ಲಿಗೆ ಹೋಗ್ಬೇಕಾ ಹೋಗುವಂಥದ್ದು. ನೋಡಿ, ಇಲ್ಲಿ ಎ ಸಿ ಡಾರ್ಮಿಟ್ರಿ ಲೇಡೀಸ್ ಇದೆ. ನಾನು ಮುಂದೆ ಹೋದರೆ ನನಗೆ ಸಿಗುತ್ತೆ. ಈಗ ಒಳಗಡೆ ಬಂದಿದ್ದೀನಿ. ಇಲ್ಲಿ ನೋಡಿ, ಬೇರೆ ಬೇರೆ ತೋರಿಸ್ತಾ ಇದೆ, ಬಿ ಫೋರು, ಬಿ ಫೈವು, ನಮ್ಮದು ಬಿ ಟು ಇಲ್ಲಿದೆ. ನೋಡಿ, ಇಲ್ಲಿ ಎ ಸಿ ಡಾರ್ಮಿಟ್ರಿ ಜೆಂಟ್ಸ್. ಹಾಗೆಯೇ ಮುಂದೆ ಹೋಗಬೇಕು ನಾನು ಇನ್ನು. ಅಲ್ಲಿ ಹೋದರೆ ನಾನಿರುವಂಥ ಡಾರ್ಮಿಟ್ರಿಗೆ ವೇ ಇರುವಂಥದ್ದು. ಇಲ್ಲಿ ನೋಡಿ, ಡಾರ್ಮಿಟ್ರಿ ಜೆಂಟ್ಸ್ ಕ್ಯಾಬಿನ್. ಇಲ್ಲಿ ಒಳಗಡೆ ಹೋದರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿದೆ. ನಂದು ಆ್ಯಕ್ಚುಲಿ ಬಿ ಟು. ಇಲ್ಲಿ ನೀವು ಬೋರ್ಡನ್ನ ನೋಡ್ಬೋದು, ಡಾರ್ಮಿಟ್ರಿ ನಾನ್ ಎ ಸಿ ಇದೆ, D one to D nine. ಈ ಕಡೆ ಇರುವಂಥದ್ದು A C B one to B nine. ಇಲ್ಲಿ ಒಳಗಡೆ ಹೋದರೆ ನಂದು ಡಾರ್ಮಿಟ್ರಿ ಇದೆ. ನೋಡಿ, ಇಲ್ಲಿ ಒಳಗಡೆ ಬರ್ತಾನೆ ಫುಲ್ಲು ಕೂಲ್ ಅಂತ ಅನ್ನಿಸ್ತದೆ, ಯಾಕಂದರೆ ಫುಲ್ ಎ ಸಿ ಆನ್ ಇದೆ. ನೋಡಿ, ಮೂರು ಎ ಸಿ. ಸೊ ಇಲ್ಲಿ ಬಂದರೆ ನೋಡಿ, ಇದು ಬಿ ಒನ್, ಬಿ ಟು ಈ ಥರ ಇದೆ. ಇದು ನಂದು ಡಾರ್ಮಿಟ್ರಿ ಬಿ ಒನ್ ಅಲ್ಲ, ಬಿ ಟೂ ನಂದು ಡಾರ್ಮಿಟ್ರಿ. ಅದ್ರ ಒಳಗಡೆ ಹೋಗೋಣ. B two B two B two B two B two.
ಫುಲ್ಲು ಕೋಲ್ಡ್ ಇದೆ. ಈಗ ಇದು ಡಾರ್ಮಿಟ್ರಿ ರೂಮು, ನನಗೆ ಬಿ ಟು ಅಲಾಟ್ ಆಗಿದೆ. ಇಲ್ಲೊಂದು ಲೈಟ್ ಇದೆ ಹಾಗೂ ಪ್ರತಿ ಡಾರ್ಮಿಟ್ರಿ ರೂಮ್ಗೂ ಕೂಡ ಫ್ಯಾನ್ ಇದೆ. ಇಲ್ಲಿ ಆ್ಯಕ್ಚುಲಿ ಫ್ಯಾನ್ ಬೇಡ, ಅಷ್ಟು ಫುಲ್ ಎ ಸಿ ಇಟ್ಟು ಫುಲ್ಲು ಕೂಲ್ ಕೂಲ್ ಆಗಿದೆ. ಇಲ್ಲಿ ನೋಡಿ, ಫೋಲ್ಡೇಬಲ್ ಟೇಬಲ್ ಕೂಡ ಇದೆ, ಒಂದು ಚೇರ್ ಇದೆ. ಅದೇ ಥರ ಇಲ್ಲಿ ಒಂದು ಕಾಟ್ ಕೆಳಗಡೆ ಲಗೇಜ್ ಇಡೋಕ್ಕೆ ವ್ಯವಸ್ಥೆ ಕೂಡ ಇದೆ. ಬಟ್ ಇಲ್ಲಿ ಯಾವುದೇ ಲಾಕ್ ಕೊಡಲ್ಲ, ನಮ್ಮ ಲಾಕ್ ನಾವೇ ತರಬೇಕಾಗುತ್ತೆ. ಆಮೇಲೆ ಇಲ್ಲಿ ಸ್ವಿಚ್ ಬೋರ್ಡು, ಇದೊಂದು ಲ್ಯಾಂಪ್ ಇದೆ. ತುಂಬ ಜಾಸ್ತಿ ಬೆಳಕೇನಿಲ್ಲ, ಲೈಟ್ ಆಗಿದೆ. ಹಾಗೆಯೇ ಒಂದು ಮಿರರ್ ಕೂಡ ಕೊಟ್ಟಿದ್ದಾರೆ ಹಾಗೂ ಹುಕ್ಸು. ವೀಕ್ಷಕರೇ, ನಮ್ಮ ಇವತ್ತಿನ ವಿಡಿಯೋದಲ್ಲಿ I R C T C ಅವರ ಸ್ಟೇ ಯಾವ ಥರ ಇರುತ್ತೆ ಅಂದರೆ I R C T C retiring rooms ಯಾವ ಥರ ಇರುತ್ತೆ ಅಂದರೆ ನಾನು ತೋರಿಸಿರುವಂಥದ್ದು ಎ ಸಿ ಡಾರ್ಮಿಟ್ರಿ ರೂಮು. ಇದರಲ್ಲಿ ಏನೆಲ್ಲ ಫೆಸಿಲಿಟಿ ಇರುತ್ತೆ, ರೂಮ್ಸ್ ಯಾವ ಥರ ಇರುತ್ತೆ, ಬುಕ್ಕಿಂಗ್ ಯಾವ ಥರ ಮಾಡ್ಕೋಬೇಕು ಎಲ್ಲನೂ ನೋಡ್ಕೊಂಡು ಬಂದ್ರಿ. ಹಾಗೆ ಒಂದು ಟೂ ನೈಂಟಿ ರುಪೀಸ್ಗೆ ನೀವು ಯಾವ್ದಾದ್ರು ಸಿಟಿಗೆ ಹೋದಾಗ ಒಂದು ಟೂ ನೈಂಟಿ ರುಪೀಸ್ಗೆ ನೀವು ನಿಮ್ಮ ನೈಟ್ ಸ್ಟೇಯನ್ನು ತುಂಬ ಕಡಿಮೆ ಖರ್ಚಿನಲ್ಲಿ ಮುಗಿಸ್ಕೋಬೋದು. ಅದು ಯಾವ ಥರ ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಕೊಂಡು ಬಂದ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.